Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನಿನ್ನೆಯ ವಿಡಿಯೋದಲ್ಲಿ ಬರ ಪರಿಹಾರದ ಹಣದ ಸ್ಟೇಟಸನ್ನು ನಾವು ಮೊಬೈಲ್ ಫೋನ್ ಮೂಲಕ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ತುಂಬ ಜನರು ನಮಗಿನ್ನ ಬರ ಪರಿಹಾರದ ಹಣ ಬಂದೇ ಇಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಇದಕ್ಕೆ ಒಂದು ಮೇನ್ ಆಗಿ ಮೂರು ರೀಸನ್ಸ್ಗಳಿರುವಂಥದ್ದು. ಸೊ ಏನೆಲ್ಲ ಒಂದು ರೀಸನ್ಗೆ ನಿಮ್ಮ ಹಣ ಬಂದಿಲ್ಲ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಕೇವಲ ಬರ ಪರಿಹಾರದ ಹಣ ಅಷ್ಟೇ ಅಲ್ಲ, ತುಂಬ ಜನ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಕೇಳ್ತಾ ಇರ್ತೀರಾ, ತುಂಬ ಜನ ಅನ್ನಭಾಗ್ಯದ ಅಕ್ಕಿ ಹಣ ಸಹಿತ ಬಂದಿಲ್ಲ ಅಂತ ಹೇಳ್ತಾ ಇರ್ತೀರಾ. ಸೊ ಇನ್ನೂ ತುಂಬ ಜನ ಸ್ಟೂಡೆಂಟ್ಸ್ಗಳು ನಮಗೆ SSP ಹಣ ಬಂದು ತಲುಪಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಇದಕ್ಕೆಲ್ಲ ಒಂದು ಮೇನ್ ರೀಸನ್ ನಿಮಗೆ ಇವತ್ತಿನ ಎಪಿಸೋಡಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಬರ ಪರಿಹಾರದ ಹಣ ಬರದೇ ಇರೋಕೆ ಮೇನ್ ಆಗಿ ಮೂರು ರೀಸನ್ಸ್ಗಳಿರುವಂಥದ್ದು. ಅದರಲ್ಲಿ ಮೊದಲನೇದಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಒಂದು ಆಧಾರ್ ಕಾರ್ಡ್ ಸೀಡ್ ಆಗದೆ ಇರೋದು. ಸೊ NPCI mapping ಆಗದೆ ಇರೋದು ಒಂದು ಮುಖ್ಯ ಕಾರಣ ಅಂತ ಹೇಳ್ಬೋದು. ಕೇವಲ ಬರ ಪರಿಹಾರದ ಹಣ ಅಷ್ಟೇ ಅಲ್ಲ, ಇವನ್ ನಿಮ್ಗೇನಾದರೂ ಇದುವರೆಗೂ ಅನ್ನಭಾಗ್ಯದ ಅಕ್ಕಿ ಹಣ ಆಗಿರ್ಬೋದು, SSP scholarship ಹಣ ಆಗಿರ್ಬೋದು, ಅಥವಾ ಏನು ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಂದರೆ ಅದಕ್ಕೆ ಮುಖ್ಯವಾದ ಕಾರಣ ಅಂತಂದರೆ NPCI mapping ಅಂತ ಹೇಳ್ಬೋದು. ಸೊ NPCI ಮ್ಯಾಪಿಂಗ್ನ ನೀವು ಕಡ್ಡಾಯವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ನೀವು ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಸೊ ಹೇಗೆ ಮಾಡಿಸೋದು ಅಂತ ನೋಡೋದಾದರೆ, ನಾನು ಸುಮಾರು ನನ್ನ ಹಳೆಯ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ನಿಮಗೆ ನಾನು ತಿಳಿಸಿದ್ದೀನಿ. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಇರ್ತಕ್ಕಂಥ ನಿಮ್ಮ ಒಂದು ಬ್ಯಾಂಕ್ ಒಂದು ಬ್ರಾಂಚ್ಗೆ ನೀವು ಹೋಗಬೇಕಾಗತ್ತೆ. ಹೋಗ್ಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ನ ಕೊಟ್ಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆಗೆ ಒಂದು ಆಧಾರ್ ಕಾರ್ಡ್ನ ಸೀಡ್ ಮಾಡೋಕೆ ಅವ್ರು ಹೇಳಿದ್ರಿ ಅಂತಂದರೆ ಅವರು ಅಲ್ಲಿ ಸೀಡ್ ಮಾಡಿಕೊಡ್ತಾರೆ. ಸೊ ಒಂದು ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ, ಅದನ್ನ ಫಿಲ್ ಮಾಡಿಬಿಟ್ಟು ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಟ್ಟರೆ ಅಂತಂದರೆ ಒಂದು NPCI mapping ಆಗುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಸೀಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಆಲ್ಮೋಸ್ಟ್ ಎಲ್ಲ ಒಂದು ಗೌರ್ಮೆಂಟ್ನ ಒಂದು ಸ್ಕೀಮ್ಗಳ ಹಣ DBT ಮೂಲಕ ಆಗೋದ್ರಿಂದ ಕಂಪಲ್ಸರಿ NPCI mapping ಇಲ್ಲಿ ಆಗಲೇಬೇಕಾಗುತ್ತೆ. ಸೊ ಉದಾಹರಣೆಗೆ ನೀವು SSP scholarship ಹಾಕ್ತಾ ಇರ್ತೀರ ಸ್ಟೂಡೆಂಟ್ಸು, ನೀವು ಎಲ್ಲೂ ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಬ್ಯಾಂಕ್ ಡೀಟೇಲ್ಸನ್ನು ನೀವು ನಮೂದಿಸಿರಲ್ಲ, ಅಲ್ಲಿ ಬರೀ ನಿಮ್ಮ ಒಂದು ಆಧಾರ್ ಕಾರ್ಡ್ ಮಾತ್ರ ಅಲ್ಲಿ ಕೊಟ್ಟಿರ್ತಾರೆ. ಸೊ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತಲ್ಲ ಅದೇ ಖಾತೆಗೆ ಹಣ ಬರುತ್ತೆ. ಸೊ ಇದೇ ಪ್ರಕಾರವಾಗಿ ಇಲ್ಲಿಯೂ ಸಹಿತ ಇವಾಗ ಬರ ಪರಿಹಾರದ ಹಣ ಆಗಿರ್ಬೋದು, ನಿಮ್ಮ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅಕ್ಕಿ ಹಣ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಅಕೌಂಟ್ ಲಿಂಕ್ ಆಗಿರುತ್ತಲ್ಲ ಅದಕ್ಕೆ ಅಲ್ಲಿ ಹಣ ಜಮಾ ಆಗ್ತಾ ಇರುತ್ತೆ. ಸೊ ಮೊದಲನೇ ರೀಸನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ NPCI mapping ಆಗದೇ ಇರೋದು. ಸೊ ಇನ್ನು ಎರಡನೇ ರೀಸನ್ ಬರ ಪರಿಹಾರದ ಹಣ ಬರದೇ ಇರೋದಕ್ಕೆ, ಸೊ ನಿಮ್ಮ ಒಂದು ಪಹಣಿ ಇರುತ್ತಲ್ಲ, RTCಗೆ ನಿಮ್ಮ ಆಧಾರ್ ಕಾರ್ಡ್ ಕಂಪಲ್ಸರಿ ಲಿಂಕ್ ಆಗಿರಬೇಕು. ಸೊ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪಹಣಿ ಲಿಂಕ್ ಆಗಿತ್ತು ಅಂದರೆ ನಿಮಗೊಂದು ಹಣ ಬರುತ್ತೆ, ಇಲ್ಲ ಅಂತಂದರೆ ಅಲ್ಲಿ ಬರಲ್ಲ ಅಂತ ಹೇಳ್ಬೋದು. ಇನ್ನು ಮೂರನೇದಾಗಿ ಮೇನ್ ರೀಸನ್ ಇದು, ನಿಮ್ಮ ಒಂದು FID ನಂಬರಲ್ಲಿ ಆ್ಯಕ್ಟಿವ್ ಇರಬೇಕು ಮತ್ತು ನಿಮ್ಮ ಒಂದು FID number ಇರಬೇಕು ನಿಮ್ಮದು. So in case FID number ಇಲ್ಲ ಅಂತಂದರೆ ನಿಮ್ಮ ಬರ ಪರಿಹಾರದ ಹಣ ಅಲ್ಲಿ ಬರಲ್ಲ ಅಂತ ಹೇಳ್ಬೋದು. ಇನ್ ಕೇಸ್ ಇದುವರೆಗೂ ನೀವು FID number ಮಾಡಿಸಿಲ್ಲ ಅಂತಂದರೆ ನೀವು FID ನಂಬರ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಇದು ಮೂರು ಮೇನ್ ರೀಸನ್ಗೆ ಇದುವರೆಗೂ ನಿಮಗೆ ಹಣ ಬಂದಿಲ್ಲ ಅಂತ ಹೇಳ್ಬೋದು. ಸೊ ಎಲ್ಲವನ್ನ ಸರಿ ಮಾಡಿಕೊಂಡ್ರೆ ಅಂತಂದರೆ ನಿಮಗೆ ಒಂದು ಎಲ್ಲ ಹಣ, ಸೊ ಫಾರ್ ಎಕ್ಸಾಂಪಲ್ ಇವಾಗ ಬರ ಪರಿಹಾರದ ಹಣ ಆಗಿರ್ಬೋದು, ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅಕ್ಕಿ ಹಣ ಆಗಿರ್ಬೋದು, SSP scholarship ಎಲ್ಲನೂ ಗೌರ್ಮೆಂಟಿಂದ ಬರ್ತಕ್ಕಂಥ DBT ಮೂಲಕ ಬರ್ತಕ್ಕಂಥ ಹಣ ನೀಟಾಗಿ ಜಮಾ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇನ್ ಕೇಸ್ ನಿಮಗಾದ್ರೆ ಕ್ವಶನ್ಸ್ ಇತ್ತು ಅಂದರೆ ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ, ಎಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.